ದೇವ ಶ್ರೀ ಮಾಲತೇಶ, ನಾಳೆ ನಾನು ಪೊಲೀಸ್ ಪರೀಕ್ಷೆ ಬರೆಯಲು ಹೊರಟಿದ್ದೇನಪ್ಪ. ನಿನ್ನ ಕೃಪಾ ಆಶೀರ್ವಾದ ಸದಾ ಈ ನಿರ್ಗತಿಕ ನಿರುದ್ಯೋಗಿಯ ಮೇಲೆ ಇರಲಿ ತಂದೆ. ಇದು ನನ್ನ ದೀರ್ಘದಂಡ ನಮಸ್ಕಾರಗಳು ತಂದೆ. ಈ ಸಂದೀಪನು ಇನ್ನೊಂದು ಸುದೀರ್ಘ ಸುಳಿಯಲ್ಲಿ ಸಿಲುಕಿಕೊಂಡಿರುವನಪ್ಪ. ಅದುವೇ ಪ್ರೀತಿ. ಪ್ರೀತಿ ಎಂಬ ಪರೀಕ್ಷೆಯಲ್ಲಿ ಪಾಸಾಗಿರುವೆ. ಇನ್ನು ಮದುವೆ ಎಂಬ ಸಂದರ್ಶನದಲ್ಲಿ ಈ ಸಂದೀಪನನ್ನು ಇವೆರಡರಲ್ಲಿ ಪಾಸ್ ಮಾಡಿದರೆ ಸಾಕು, ಸದಾ ನಿನ್ನ ದಾಸನಾಗಿ ಸೇವೆ ಮಾಡುವೆನಪ್ಪ, ಸೇವೆ ಮಾಡುವೆನು. ಓಹೋ, ವೇಳೆ ತುಂಬಾ ಆಯಿತು. ನನ್ನ ಪ್ರೇಮದ ಗೆಳತಿ ದೀಪ ಇನ್ನು ಯಾಕೆ ಬರಲಿಲ್ಲ? ಹಾ, ಮೇಡಮ್ ಅವರು ಈಗ ತಾನೇ ಬರ್ತಾ ಇದ್ದಾರೆ. ಬರಲಿ ಬರಲಿ, ಸ್ವಲ್ಪ ತಮಾಷೆ ಮಾಡೋಣ.
ಸಂದೀಪ್, ಬಂದು ತುಂಬಾ ಹೊತ್ತಾಯ್ತಾ?
ಹೌದು ದೀಪ, ಬಂದು ತುಂಬಾ ಹೊತ್ತಾಯ್ತು. ಹಾ ದೀಪ, ನಾಳೆ ನಾನು ಒಂದು ವಾರದ ಮಟ್ಟಿಗೆ ಹುಬ್ಬಳ್ಳಿಗೆ ಹೊರಟಿರುವೆ.
ಹಾ, ಒಂದು ವಾರ ಯಾಕೆ?
ಪೊಲೀಸ್ ಪರೀಕ್ಷೆ ಬರೆದು ಅದರ ಫಲಿತಾಂಶ ತಿಳಿದುಕೊಂಡು ಬರುವೆ ದೀಪ.
ಸಂದೀಪ್, ಒಂದು ವಾರ ಅಲ್ಲ, ಒಂದು ಗಳಿಗೆ ಸಹ ಬಿಟ್ಟಿರುವ ಶಕ್ತಿ ನನ್ನಲ್ಲಿಲ್ಲ.
ದೀಪ, ಈ ಮಾತು ಶುದ್ಧ ಸುಳ್ಳು ನಿನ್ನದು.
ಯಾಕೆ ಸಂದೀಪ್, ನನ್ನ ಪ್ರೀತಿಯ ಮೇಲೆ ನಿನಗೆ ಅಪನಂಬಿಕೆ?
ದೀಪ, ಒಂದು ಗಳಿಗೆ ಸಹ ಬಿಟ್ಟಿರುವುದು ಆಗುವುದಿಲ್ಲ ಎಂದೇ. ಆದರೆ ನಿನಗೋಸ್ಕರ ನಾನು 2 ಗಂಟೆಗಳಿಂದ ಕಾಯುತ್ತಾ ಇದ್ದೇನೆ, ಇದು ನಿನಗೆ ಗೊತ್ತಾ?
ಸಂದೀಪ್, ಇದು ನೀನಾಡೋ ಮಾತೆ?
ಹೌದು ದೀಪ, ಹೌದು.
ನನ್ನ ಪ್ರೀತಿನ ಅರ್ಥ ಮಾಡ್ಕೊಂಡಿದ್ದು ಇಷ್ಟೇನಾ? ಹಾಗಾದ್ರೆ ನಿನ್ನ ಪ್ರೀತಿಗಾಗಿ ನಾನು ಪ್ರಾಣ ಕೊಡಲು ಸಿದ್ಧ.
ದೀಪ, ಪ್ರೀತಿ ಇಲ್ಲದೆ ಪ್ರಾಣ ತೆಗೆದುಕೊಂಡು ನಾನೇನು ಮಾಡಲಿ ದೀಪ? ನನ್ನ ಮೇಲೆ ನಿನ್ನ ಪ್ರೀತಿ ಇದ್ದಿದ್ದರೆ ನನ್ನನ್ನು ನೋಡಲು ಆತುರದಿಂದ ಓಡೋಡಿ ಬರುತ್ತಿದ್ದೆ.
ಸಂದೀಪ್, ಹೆಣ್ಣಿನ ಕಷ್ಟ ನಿಮಗೆ ಏನ್ ಗೊತ್ತು? ನೀವೇನೋ ಗಂಡಸು, ಅದೇನೋ ಹೇಳಿ ಬಂದು ಬಿಡ್ತೀರಾ. ಆದ್ರೆ ಹೆಣ್ಣು ಹಾಗಲ್ಲ. ಜನರ ಕಂಡು ತಪ್ಪಿಸಿ ಬರ್ಬೇಕಾದ್ರೆ ಏಳು ಸುತ್ತಿನ ಕೋಟೆಯಲ್ಲಿ ದಾಟಿ ಬಂದಂತೆ.
ದೀಪ, ಈ ಬಣ್ಣದ ಮಾತಿಗೆ ಹತ್ತು ಕರೆದರೆ ಕರಗುತ್ತದೆ ಎಂದು ತಿಳಿದುಕೊಂಡಿದ್ದೀಯಾ ಈ ನನ್ನ ಮನ?
ಸಂದೀಪ್, ನೀನು ನನ್ನ ಜೀವ, ನೀನು ನನ್ನ ದೈವ ಅಂತ ಮನಸ್ಸಿನಲ್ಲಿಟ್ಟು ಪೂಜಿಸ್ತಾ ಇದ್ದೀನಿ. ನಿನ್ನ ಮನಸ್ಸು ಮೃದು ಮಲ್ಲಿಗೆ ಎಂದು ಮಾಡಿದ್ದೆ. ಮೃಗದ ಮನಸ್ಸಿನ ಮನುಷ್ಯರೆಂದು ತಿಳಿದಿರಲಿಲ್ಲ. ಇದು ನನಗೆ ಮಸಣದ ಮಾರ್ಗವೇ ಸೂಕ್ತ.
ನಿಲ್ಲು ದೀಪ, ನಿಲ್ಲು. ಕಡಿಮೆಯಾಗಲಿ ನನ್ನ ಮೇಲಿರುವ ನಿನ್ನ ಕೋಪ, ಇಲ್ಲದಿದ್ದರೆ ಅಂಟಿಕೊಳ್ಳುವುದು ನಿನ್ನ ಶಾಪ.
ಸಂದೀಪ್, ಮೊದಲು ಕೈಬಿಡಿ, ನಾನು ಸಾಯಲೇಬೇಕು. ಇಷ್ಟಾದ ಮೇಲೂ ನಾನು ಬದುಕಬೇಕೇ? ಇಲ್ಲ, ಈ ಕ್ಷಣದಲ್ಲಿ ನನ್ನ ಸಾವು.
ದೀಪ, ಹಾಗಾದರೆ ನಿನ್ನೊಟ್ಟಿಗೆ ನಾನು ಸಾಯುತ್ತೇನೆ ನಡೆ.
ಹೋಗಿ, ನೀವು ಹಾಳಾಗಿರಿ. ನಿಮ್ಮ ಪ್ರೀತಿಗಾಗಿ ನಾನು ಪ್ರಾಣ ಕೊಟ್ಟ ಮೇಲೆ ನಿಮಗೆ ತಿಳಿಯುತ್ತೆ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿರುವಳು ಎಂದು.
ದೀಪ, ನಾವಿಬ್ಬರು ಒಟ್ಟಿಗೆ ಪ್ರಾಣ ಬಿಟ್ಟ ಮೇಲೆ ಆಗಲಾದರೂ ಗೊತ್ತಾಗಲಿ ಈ ಜಗತ್ತಿಗೆ ನಾವೆಂತ ಪ್ರೇಮಿಗಳಂತ, ಆ ಲೈಲಾ ಮಜ್ನು ತರ.
ಸಂದೀಪ್, ಅಂದ್ರೆ ನಿನ್ನ ಮಾತು?
ದೀಪ, ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡುತ್ತೇನೆ. ನಿನ್ನನ್ನು ಬಿಟ್ಟು ಒಂದು ಕ್ಷಣನು ಬದುಕಿರುವ ಶಕ್ತಿ ನನ್ನಲ್ಲಿಲ್ಲ.
ಎಲ್ಲಿವರೆಗೂ ನೀನು ಮಾತನಾಡಿರೋದು?
ಬರೀ ನಾಟಕ, ನಿನ್ನನ್ನು ಸ್ವಲ್ಪ ರೇಗಿಸೋಣ ಅಂತ ಹಾಗೆ ಮಾಡಿದೆ ಅಷ್ಟೇ.
ಹೇ ಹೋಗಿ, ನನ್ನನ್ನೇ ಫೋನ್ ಮಾಡ್ತೀಯಾ? ಸಂದೀಪ್, ಇದು ನಿಜವಾಗಿದ್ರೆ ಖಂಡಿತ ನಾನು ಬದುಕ್ತಿರ್ಲಿಲ್ಲ.
ಏ ಹುಚ್ಚಿ, ಇದೆಲ್ಲ ಮಾಡಿದ್ದು ಬರೀ ತಮಾಷೆಗೋಸ್ಕರ ಅಷ್ಟೇ. ಹಾ ದೀಪ, ಒಂದು ಮಾತು.
ಸಂದೀಪ್, ಅದ್ಯಾವ ಮಾತು?
ಒಂದು ವಾರ ಹೊತ್ತು ಮರೆಯಬೇಕಾದರೆ ಕೊಡು ನನಗೊಂದು ಮುತ್ತು.
ಶುರುವಾಯ್ತು ಹಳೆ ಗತ್ತು.
ದೀಪ, ಏರಿದೆ ಪ್ರೇಮದ ಮತ್ತು, ಕೊಡು ನನಗೊಂದು ಸಿಹಿಯಾದ ಮುತ್ತು.
ನಿನ್ನ ಪ್ರೀತಿಗೆ ಹೋಗಿರುವ ಸೋತು ಕೊಡುವೆ ಒಂದು ಮುತ್ತು.
ದೀಪ, ಹಾಗಾದರೆ ಇದೇ ಸಂತೋಷದ ಸಮಯದಲ್ಲಿ ಬರಲಿ ನಿನ್ನ ಸಿಹಿ ಕಂಠದಿಂದ ಒಂದು ಇಂಪಾದ ಗೀತೆ.
ಆಗಲಿ ನನ್ನ ಭಾವಿ ಪತಿದೇವ.
ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವೆಯದ ಸಾರವಿದು, ಹಾಡಿದರೆ ಮರೆಯದ ಹಾಡು ಇದು. ಪ್ರೇಮ ಬರಹ.
ಪ್ರೇಮ ದಿನ ನೂತನವಿ ಪ್ರೇಮ, ಪ್ರತಿ ಜನ್ಮದಲ್ಲೂ ಪ್ರತಿ ನಿಮಿಷದಲ್ಲೂ ಜೊತೆ ಇರುವುದೇ ಪ್ರೇಮ, ನೆನಗುವುದೇ ಪ್ರೇಮ. ಯಾರೋ ನೀನ್ಯಾರೋ, ಯಾರೋ ನಾನ್ಯಾರೋ, ನಾವೀಗ ಸೇರಿರಲು ಪ್ರೇಮದ ಸೆಳೆತವೇ ಕಾರಣವು.
ಸಾವೇ ಹೂವಾಗಿ, ನೋವೇ ಜೇನಾಗಿ, ನಾವೀಗ ಸವಿದಿರಲು ಪ್ರೇಮದ ಸತ್ಯವೇ ಪ್ರೇರಣವು.
ಪ್ರೀತಿ ಮಾಡುವವರು ಲೋಕದಲ್ಲಿ ಪುಣ್ಯ ಮಾಡಿದವರು. ಪ್ರೇಮ ಬಲು ಸುಖಮಯವೇ ಪ್ರೇಮ. ಈ ಭೂಮಿಯಲ್ಲಿ ಈ ಬಾಳಿನಲ್ಲಿ ನೆನಪಿರುವುದೇ ಪ್ರೇಮ, ಹೆಸರುಳಿಯುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವೆಯದ ಸಾರವಿದು, ಹಾಡಿದರೆ ಮರೆಯದ ಹಾಡು ಇದು. ನಾನೇ ನೀನಾದೆ, ನೀನೇ ನಾನಾದೆ, ಬೇರಾಗೋ ಸುಳ್ಳುಗಳ ಪ್ರೇಮದ ಬಾಣವು ಓಡಿಸಿದೆ.
ಆಸೆ ಮುಗಿಯಾಯ್ತು, ರಾತ್ರಿ ಹಗಲಾಯ್ತು, ದೂರಾಗೋ ಚಿಂತೆಗಳ ಪ್ರೇಮದ ಹಾಸಿಗೆ ಮರೆಸುತ್ತಿದೆ.
ಪ್ರೀತಿ ಮಾಡಿದವರು ಯಾವುದೇ ನಶೆಯ ಬಲೆಗೆ ಸಿಗರು. ಪ್ರೇಮ ಬಲು ನಶೆಮಯವೇ ಪ್ರೇಮ. ಪ್ರತಿ ಘಳಿಗೆಯಲು ಕಣ ಕಣಗಳಲ್ಲಿ ಬಲ ಕೊಡುವುದೇ ಪ್ರೇಮ, ಸುಖ ಕೊಡುವುದೇ ಪ್ರೇಮ.
ಪ್ರೇಮ ಬರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವೆಯದ ಸಾರವಿದು, ಹಾಡಿದರೆ ಮರೆಯದ ಹಾಡು ಇದು.
ದೀಪ, ಹಾಗಾದ್ರೆ ಹಾಗೆ ಮಾತನಾಡುತ್ತಾ ಹೋಗೋಣ.
ಸರಿ, ಬಾ ಸಂದೀಪ್.